ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ವಿಧಾನಸೌಧದ ಬಳಿಯಲ್ಲಿ ಬಿಜೆಪಿ ಇವತ್ತು ಹೈಡ್ರಾಮಾ ಮಾಡಿದೆ. ವಿಧಾನಸೌಧಕ್ಕೇನೆ ಬೀಗ ಜಡಿದು ಬಿಡ್ತೀವಿ ಅಂತ ಹೇಳಿ ಬಿಜೆಪಿ ಟ್ರೈ ಮಾಡ್ತು. ಸಾಕಷ್ಟು ನಾಯಕರು ಹೋಗಿದ್ರು, ಬೀಗ ಎತ್ಕೊಂಡೇ ಹೋಗಿದ್ರು. ಬೀಗ ಹಾಕಲಿಕ್ಕೆ ಹೋದಂತಹ ಬಿಜೆಪಿ ನಾಯಕರನ್ನ ಅರ್ಧಕ್ಕೆ ಖಾಕಿ ತಡೀತಿವತ್ತು. ಎಲ್ಲರನ್ನೂ ಕೂಡ ಕೆಂಗಲ್ ಗೇಟ್ ಬಳಿಯೇ ಪೊಲೀಸರು ತಡೆದಿದ್ದಾರೆ. ಬಳಿಕ ಪ್ರತಿಭಟನೆ ಜೋರಾಗ್ತಾ ಇದ್ದಂತೆಯೇ ಬಿಜೆಪಿ ನಾಯಕರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಾಹನಗಳಲ್ಲಿ ಕರ್ಕೊಂಡು ಹೋದರು.
ಅಂತ ಕೇಳ್ತಾ ಇದೆ. Court ಈ ರೀತಿ ಆದೇಶ ಕೊಟ್ಟಾಗ ಇನ್ನೂ ಯಾಕೆ ವಿಧಾನಸೌಧದಲ್ಲಿ ಮನೆಗೆ ಹೋರಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋರಿ ಸಿದ್ದರಾಮಯ್ಯನವರ. ಇಡೀ ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ ನಿಮ್ಗೆ. ಇನ್ನೂ ಎಷ್ಟು ಪ್ರಶ್ನೆ?
ಸಿದ್ದರಾಮಯ್ಯನವರು ಏನೊಂದು ನೈತಿಕತೆ ಕಥೆ ಹೇಳ್ತಿದ್ರು, ತಮ್ಮ ವಿಚಾರ ಬಂದಾಗ ಏನಿವತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದು ಯಾವ ರೀತಿ ನ್ಯಾಯಯುತವಾದಂತ ತನಿಖೆ ಆಗ್ಲಿಕ್ಕೆ ಸಾಧ್ಯವಿದೆ? ಫೇರ್ ಅಂಡ್ ಇಂಪಾರ್ಷಿಯಲ್ ಎನ್ಕ್ವೈರಿ ಬೇಕು ಅಂತ ಹೇಳ್ತಾರಲ್ಲ, ಈಗ ಫೇರ್ ಅಂಡ್ ಇಂಪಾರ್ಷಿಯಲ್ ಎನ್ಕ್ವೈರಿ ಬೇಡವಾ? ಏನು ಸಮರ್ಥಿಸ್ಕೋತಾ ಇದ್ದೀರಾ ಸಿದ್ದರಾಮಯ್ಯನವರೇ? ಈ ಕೂಡಲೇ ನೀವು ರಾಜೀನಾಮೆಯನ್ನು ಕೊಡಬೇಕು ಅನ್ನೋಂಥದ್ದು ಇಡೀ ನಾಡಿನ ಜನತೆಯ ಒತ್ತಾಯ ಬಹಳ ಸ್ಪಷ್ಟವಾಗಿದೆ. ನ್ಯಾಯಾಲಯದಲ್ಲೂ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವ ರೀತಿ ಕಾನೂನನ್ನ ತಿರ್ಚಿದ್ದೀರಾ, ರೂಲ್ಗಳನ್ನ ತಿರ್ಚಿದ್ದೀರಾ, ಯಾವ ಉದ್ದೇಶಕ್ಕಾಗಿ, ತಮ್ಮ ಲಾಭಕ್ಕಾಗಿ, ತಮ್ಮ ಅನುಕೂಲಕ್ಕಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿದ್ದೀರಾ ಅನ್ನೋದು ಬಹಳ.
ಸಿದ್ದರಾಮಯ್ಯನವರಿಗೆ ಎರಡು court ಕೂಡ ಅವರ ವಿರುದ್ಧವಾಗಿ ತೀರ್ಪನ್ನು ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಅವರು ಒಂದು.
ರಾಜೀನಾಮೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕರ್ನಾಟಕ ರಾಜಕಾರಣದಲ್ಲಿ ಅವ್ರದ್ದೇ ಆದಂಥ ಒಂದು ಗುರುತಿದೆ, ಜನಾಭಿಪ್ರಾಯ ಇದೆ. ಅದನ್ನು ಉಳಿಸ್ಕೊಂಡು.
ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ರಾಜ್ಯ ಬಿಜೆಪಿಯಿಂದ ಪಟ್ಟು ಹಿಡಿಯಲಾಯಿತು. ಕೇಸರಿ ನಾಯಕರ ಆಗ್ರಹಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ನಾನು ತಪ್ಪೇ ಮಾಡಿಲ್ಲ, ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಎಲ್ಲಿಂದ ಬರುತ್ತೆ ಇಲ್ಲಿ? ಬಿಜೆಪಿಯ ಎಷ್ಟು ನಾಯಕರು, ಒಬ್ಬನೇ ಒಬ್ಬ ನಾಯಕನ ತೋರಿಸ್ಬಿಡಿ ನೀವು ರಾಜ್ಯದಲ್ಲಿ, ಕೇಸ್ಗಳಿಲ್ಲ, ಕಂಪ್ಲೇಂಟ್ ಇಲ್ಲ, ದೂರಿಲ್ಲ ಅವ್ರ ಮೇಲೆ ಅಂತ ಹೇಳಿ ಅಷ್ಟೆಲ್ಲ ನಾಯಕರು ದೂರಿಟ್ಕೊಂಡು ಕೂಡ ಏನೂ ಆಗದಂತೆ ಇರ್ತಾರೆ. ಅವರೇ ರಾಜೀನಾಮೆಯನ್ನು ಕೊಟ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ನಾನು ತಪ್ಪು ಮಾಡಿಲ್ಲ, ನಾನು ಯಾಕಪ್ಪ ರಾಜೀನಾಮೆ ಕೊಡಲಿ? ಎಷ್ಟು ಕೇಸ್ಗಳಿದೆ ಇದೆ ಬಿಜೆಪಿ ಲೀಡರ್ಗಳ ಮೇಲೆ, ಕೊಟ್ಟಿದ್ದಾರಾ, ಎಲ್ಲಿ ಕೊಟ್ಟಿದ್ದಾರೆ ಅವರು ಅಂತ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಇನ್ನೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾರೆ, ಮುಖ್ಯಮಂತ್ರಿಗಳಾಗಿ ಅವರು ಮುಂದುವರಿತಾರೆ, ಯಾರಿಗೂ ಅನುಮಾನ ಬೇಡ ಇದರಲ್ಲಿ. ರಾಜೀನಾಮೆ ಕೇಳೋದಕ್ಕೆ ಬಿಜೆಪಿಯವರಿಗೆ ನೈತಿಕತೆಯೇ ಇಲ್ಲ ಅವ್ರಿಗೆ. ಅವರು ಮೊದಲು ಕುಮಾರಸ್ವಾಮಿ ಅವರ ಬಳಿ ಹೋಗಿ, BS Yediyurappa ಅವರ ಬಳಿ ಹೋಗಿ ಅವರ ಕೇಸ್ಗಳನ್ನು ಮಾತನಾಡಲಿ ಅವರು. ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡಲ್ಲ ಅಂತ ಹೇಳಿ ಸಚಿವರು ಹೇಳಿದ್ದಾರೆ.
ರಾಜೀನಾಮೆ ಕೂಡ ಪ್ರಶ್ನೆ ಇಲ್ಲ, ಗೊತ್ತಾಯ್ತಾ? ಯಾಕಂದ್ರೆ ನಾ ಏನೂ ತಪ್ಪು ಮಾಡಿಲ್ಲ ಈ ಕೇಸ್.
ಇದು ಬಿಜೆಪಿಯವರು ಗೋದ್ರಾಜ್ ಇನ್ಸಿಡೆಂಟ್ ಅಲ್ಲಿ ಇವರು ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ರ? FIR ಆಗಿತ್ತಲ್ಲ ಅವ್ರಿಗೆ. ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ರ ಕುಮಾರಸ್ವಾಮಿ?
ನಾನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ತಾನೇ. ನಾನು ಅದಕ್ಕೆ ತಾನೇ ನೀವು ಬಂದು ಮೈಕ್ ಹಿಡಿತಾ ಇರೋದು. ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಪ್ರಸ್ತಾವನೆ ಬರುವುದಿಲ್ಲ. ಇದು ರಾಜಕೀಯವಾಗಿ ಬಿಜೆಪಿಯವರು ಜನತಾದಳದವರು ಇಬ್ರು ಸೇರಿ ಮಾಡ್ತಾರಂತ ಷಡ್ಯಂತ್ರ. ನಮ್ಮ 5
ಅಲ್ಲ, ಈಗ ಹೈಕೋರ್ಟ್ ಆರ್ಡರ್ನ ನಾವು ನಾನೇ ಯಾಕೆ ವಿರುದ್ಧವಾಗಿ ಮಾತಾಡಲಿ?
ಅಭಿಪ್ರಾಯ ಏನು?
I can't speak anything against it, right?
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತ.
ಅಲ್ಲ, we have to agree to it, whatever High Court has told.
ತನಿಖೆ ಆಗ್ಬೇಕಾ ಬೇಡವಾ?
ಅಲ್ರಿ, ಈಗ that is ಯಾಕೆ ಆಗ್ಬಾರ್ದ್ರಿ?
ತನಿಖೆ ಆಗ್ಬೇಕಾ ಬೇಡವಾ?
ಅಲ್ರಿ, ಇನ್ ಕೇಸ್
ಅದ್ನ ಬಾಯಿ ಹೇಳಕ್ ರೆಡಿ ಇಲ್ಲ, ತನಿಖೆ ಆಗ್ಲಿ ಅಂತ.
ತಡ್ರಿ ಒಂದ್ ನಿಮಿಷ.
ಹಾ.
ಬಿಜೆಪಿಯವರು ನೈತಿಕತೆ ಬಗ್ಗೆ ಮಾತನಾಡ್ತಾ ಇದಾರಲ್ಲ, ಅವರಿಗೆ ಏನಾದ್ರೂ ನೈತಿಕತೆ ಇದೆ ಏನ್ರಿ? ಮಾತಾಡ್ಲಿ, ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡ್ಲಿ, ಪ್ರಜ್ವಲ್ ಬಗ್ಗೆ ಮಾತಾಡ್ಲಿ, ಮುನಿರತ್ನ ಬಗ್ಗೆ ಬಾಯ್ ಬಿಡ್ತಾ ಇಲ್ಲ ಅಲ್ಲ ಇವರು.
ಗೊತ್ತಿಲ್ಲಪ್ಪ, ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲಪ್ಪ, ಈಗ ನನಗೆ ಗೊತ್ತಿಲ್ಲ. ನಾನು ಈಗ ತಾನೇ ಬಂದ, ನಾನು ವಿಚಾರಿಸಿ ಹೇಳ್ತೇನೆ.